ಎಲ್ಲರಿಗೂ ನಮಸ್ಕಾರ. ನಾನು ಹಿಂದೆ Mahabharataವನ್ನು ಆರನೇ ಕಂತಿನಲ್ಲಿ ಓದಿ ಹೇಳಿದ್ದೆ. ಅದರಲ್ಲಿ ಅಂಬೆಯ ಸೇಡು ಸೇಡಿನ ಬಗ್ಗೆ ವಿವರಣವನ್ನು ಕೊಟ್ಟಿದ್ದೆ ನಾನು. ಅಂಬೆ ಭೀಷ್ಮ ಮತ್ತು ಸಾಲ್ವರಾಜ ಮತ್ತು ತಂದೆ ತಾಯಿಗಳಿಂದಲೂ ಅಪಮಾನಿತಳಾಗಿ ಕೊನೆಗೆ ಪರಶುರಾಮರ ಹತ್ತಿರ ಹೋಗ್ತಾಳೆ. ಪರಶುರಾಮರು ಸಹಾಯ ಮಾಡಿ ಅಂತ ಕೇಳ್ಕೊತಾಳೆ. ಆವಾಗ ಪರಶುರಾಮರು ಭೀಷ್ಮರನ್ನು ಕರೆಸಿ ಅವಳನ್ನು ಮದುವೆ ಆಗಲು ಹೇಳ್ತಾರೆ. ಕೊನೆಗೆ ಭೀಷ್ಮರು ಒಪ್ಪದೆ ಇಬ್ಬರಿಗೂ ಯುದ್ಧ ಆಗುತ್ತೆ. ಪರಶುರಾಮರು ಸೋಲಲ್ಲ, ಭೀಷ್ಮರು ಸೋಲಲ್ಲ, ಇಬ್ಬರು ಮಹಾವೀರಾದಿ ವೀರರುಗಳು. ಆಗ ಪರಶುರಾಮರು ಕೈ ಚೆಲ್ಲಿ ಅವಳನ್ನು ವಾಪಸ್ ಕಳಿಸ್ತಾರೆ. ಆಗ ಅಂಬೆ ಕೋಪದಿಂದ ಬಂದು ಶಿವನನ್ನು ಕುರಿತು ತಪಸ್ಸು ಮಾಡ್ತಾಳೆ. ಆಗ ಶಿವ ಪ್ರತ್ಯಕ್ಷನಾಗಿ ಕೇಳ್ತಾನೆ. ಆಗ ಭೀಷ್ಮರ ಮೇಲೆ ಸೇಡು ತೀರಿಸ್ಕೋಬೇಕು ನಾನು ಅಂತ ಅಂಬೆ ಕೇಳಿದಾಗ, ಈ ಜನ್ಮದಲ್ಲಿ ನಿನಗೆ ಭೀಷ್ಮರ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕಾಗೋದಿಲ್ಲ, ನೀನು ಮುಂದಿನ ಜನ್ಮದಲ್ಲಿ ಶಿಖಂಡಿಯಾಗಿ ಹುಟ್ಟಿ ನೀನು ಸೇಡನ್ನು ತೀರಿಸ್ಕೋಬಹುದು ಅಂದಾಗ ಅವಳು ಆ ಕ್ಷಣವೇ ಬಂದು ಅಗ್ನಿಗೆ ಆಹುತಿಯಾಗ್ತಾಳೆ. ಮತ್ತೆ ಮರುಜನ್ಮವನ್ನು ಪಡೆಯಲು ಸಜ್ಜಾಗ್ತಾಳೆ. ಅದನ್ನು ಆ ಕಥೆಯನ್ನು ನಾನು ನಿಮಗೆ ಹಿಂದಿನ ಭಾಗದಲ್ಲಿ ನಾನು ನಿಮಗೆ ಹೇಳಿದ್ದೆ. ಇದರ ಮುಂದಕ್ಕೆ ವಿಚಿತ್ರವೀರ ಮತ್ತು ಚಿತ್ರವೀರ್ಯ ತೀರೋಗಿರ್ತಾನೆ. ಅದು ಆ ಕಥೆಯನ್ನು ನಿಮಗೆ ಹೇಳಿದ್ದೆ. ಚಿತ್ರವೀರ್ಯ ಗಂಧರ್ವನ ಜೊತೆ ಹೋರಾಡಿ ಒಂದೇ ಹೆಸರು ಇಬ್ಬರಿಗೂ ಇದೆ ಅನ್ನೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಅವರಿಬ್ಬರಿಗೂ ಜಗಳ ಆಗುತ್ತೆ. ಆವಾಗ ವಿಚ್ ಚಿತ್ರವೀರ್ಯ ತೀರೋಗಿರ್ತಾನೆ. ಈಗ ವಿಚಿತ್ರವೀರ ಒಬ್ಬ ಉಳ್ಕೊಂಡಿದ್ದಾನೆ ಸತ್ಯವತಿಗೆ. ವಿಚಿತ್ರವೀರನಿಗೆ ಅಂಬಿಕೆ ಅಂಬಾಲಿಕೆಯರ ಜೊತೆ ಮದುವೆಯಾದ ದಿನದಿಂದ ಹೆಂಡತೀರ ಲೋಕದಲ್ಲೇ ಕಾಲ ಕಳೆಯುತ್ತಿದ್ದ. ಪಾಲನಾ ವ್ಯವಹಾರಗಳ ಮೇಲೆ ಆಸಕ್ತಿ ಇರಲಿಲ್ಲ. ಹಗಲಿರುಳು ಶಯ್ಯಾಮಂದಿರಕ್ಕೆ ಶರಣಾಗಿ ಬಿಟ್ಟ. ಸಮಯ ಸಮಯಗಳ ಪರಿಜ್ಞಾನವಿಲ್ಲದೆ ಕಾಮ ಸುಖದಲ್ಲಿ ಮುಳುಗಿ ಹೋದ. ಅತಿ ಕಾಮುಕತೆಯಿಂದ ಆರೋಗ್ಯ ಕೆಟ್ಟು ಮಕ್ಕಳಾಗಲಿಲ್ಲ. ಮದುವೆಯಾದ ಏಳು ವರ್ಷಗಳಿಗೆ ಮರಣವನ್ನಪ್ಪಿದ. ಹಸ್ತಿನಾಪುರದ ಸಿಂಹಾಸನಕ್ಕೆ ವಾರಸುದಾರರೇ ಇಲ್ಲದ ಹಾಗಾಯಿತು. ಮುಂದೇನು ಮಾಡುವುದು ಎಂದು ಎಲ್ಲರೂ ಯೋಚಿಸಿದರು. ಭೀಷ್ಮನಿಗೆ ಆಕಾಶವೇ ಮುರಿದು ಬಂದು ಮೇಲೆ ಬಿದ್ದ ಹಾಗಾಗಿದೆ. ಮನಸ್ಸಿಗೆ ತೀವ್ರ ಗಾಯವಾಗಿದೆ. ರಾಜನಿಲ್ಲದ ರಾಜ್ಯಕ್ಕೆ ಯಾರು ದಿಕ್ಕು? ಸತ್ಯವತೀ ದೇವಿಯಂತೂ ಮಂಚ ಹಿಡಿದಳು. ನಿದ್ರಾಹಾರಗಳಿಗೆ ದೂರವಾಗಿದ್ದಳು. ಅತ್ತು ಅತ್ತು ಅವಳ ಕಣ್ಣಲ್ಲಿ ನೀರಿಂಗಿ ಹೋಗಿದೆ. ಅಂಬಿಕೆ ಅಂಬಾಲಿಕೆಯರದು ಅದೇ ಸ್ಥಿತಿ. ಸತ್ಯವತಿಯ ಮನಸ್ಸನ್ನು ನೂರಾರು ಯೋಚನೆಗಳು ಸುತ್ತಿಕೊಂಡಿವೆ. ಯಾಕೆ ಹೀಗಾಯಿತು? ಯಾರು ಪಾಪ ಮಾಡಿದ ಪಾಪವಿದು? ಕುರುವಂಶ ಸಿಂಹಾಸನಕ್ಕೆ ಏನೋ ಪಾಪ ಸುತ್ತಿಕೊಂಡಿದೆ. ಯಾವ ಕ್ಷಣದಲ್ಲಿ ಶಂತನುರಾಜನು ತನ್ನನ್ನು ಕೈ ಹಿಡಿದರೋ ಎಂದು ತನ್ನ ಕುರುವಂಶದ ಸೊಸೆಯಾದನೋ ಎಂದು ನಾನು ಕುರುವಂಶದ ಸೊಸೆಯಾದನೋ ಸೊಸೆಯಾದೆನೋ ಅಂದಿನಿಂದ ಹಸ್ತಿನಾ ಸಾಮ್ರಾಜ್ಯಕ್ಕೆ ದರಿದ್ರ ಹಿಡಿದಿದೆ. ತಾನು ಈ ಅರಮನೆಯ ಸೊಸೆಯಾಗದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ತಾನು ಈ ಮನೆ ಅರಮನೆಗೆ ಸೊಸೆಯೇ ಆಗಬಾರದಾಗಿತ್ತು. ವೀರಾದಿ ವೀರನಾದ ಭೀಷ್ಮನು ಈ ಸಾಮ್ರಾಜ್ಯದ ಚಕ್ರವರ್ತಿಯಾಗುತ್ತಿದ್ದ. ಕುರುವಂಶ ಶಾಖೋಪಶಿಖಗಳಿಂದ ಬೆಳೆಯುತ್ತಿತ್ತು. ಯಯಾತಿ, ನಹುಷ, ಪುರೂರವ ಮುಂತಾದ ಮಹನೀಯರು ಹುಟ್ಟಿ ಬೆಳಗಿಸಿದ ಚಂದ್ರವಂಶ ವೃಕ್ಷ ನನ್ನಿಂದಲೇ ಮೊಂಡಾಗಿಬಿಟ್ಟಿದೆ. ಭೀಷ್ಮನಿಗೆ ತನ್ನಿಂದಾದ ಅನ್ಯಾಯವೇ ತನ್ನನ್ನು ಕಾಡಿ ಪೀಡಿಸುತ್ತಿದೆ. ಆಗಿ ಹೋದ ಅಪಚಾರಕ್ಕೆ ಪರಿಹಾರವಾಗಿ ಏನು ಮಾಡಬೇಕು? ಮತ್ತೆ ಭೀಷ್ಮನನ್ನು ವಿವಾಹೋನ್ಮುಖನಾಗಿ ಮಾಡಬೇಕು, ಬ್ರಹ್ಮಚರ್ಯದಿಂದ ಮರಳಿಸಬೇಕು. ತನ್ನಿಂದಾದ ತಪ್ಪಿಗೆ ಇದೇ ಪರಿಹಾರ ಮಾರ್ಗ. ಸತ್ಯವತಿಗೆ ಯೋಚನೆ ಶುರುವಾಗಿದೆ, ವಂಶ ಅಲ್ಲಿಗೆ ನಿಂತು ಹೋಗ್ತಾ ಇದೆ ಅಂತ. ಹೌದು, ಅವಳು ಮಾಡಿದ ಪಾಪ ಅಂತಲೇ ಅವರ ತಂದೆ, ಸತ್ಯವತಿಯ ತಂದೆ, ಭೀಷ್ಮನ ತಂದೆ ಶಂತನುವನಿಗೆ ಸತ್ಯವತಿಯನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಆಸೆ ಹುಟ್ಟಿದಾಗ ಭೀಷ್ಮ ದೊಡ್ಡ ಮಗ ಇದ್ದು ಸಿಂಹಾಸನವನ್ನು ಅವನಿಗೆ ಕೊಡೋದು ಸರಿಯಲ್ಲ, ನನ್ನ ಮಗಳ ಮಕ್ಕಳಿಗೆ, ನನ್ನ ಮಗಳಿಗೆ ಹುಟ್ಟುವ ಮಕ್ಕಳಿಗೆ ಕೊಡಬೇಕು ಅಂತ ಮಾತನ್ನು ತೆಗೆದುಕೊಂಡಿರ್ತಾರೆ. ಅದೇ ಮಾತಿನಂತೆ ಭೀಷ್ಮ ಪ್ರತಿಜ್ಞೆ ಮಾಡ್ತಾನೆ, ನಾನು ಬ್ರಹ್ಮಚಾರಿಯಾಗಿರ್ತೀನಿ, ನಾನು ಮದುವೆನೇ ಆಗಲ್ಲ ಅಂತ. ಅದರಿಂದ ಆ ಶಾಪ ಈ ವಂಶಕ್ಕೆ ತಟ್ಟಿದೆ ಅಂತ ಅವಳು ಚಿಂತೆ ಮಾಡ್ತಾ ಇದ್ದಾಳೆ. ಭೀಷ್ಮನಿಗೆ ಆದ ಅನ್ಯಾಯವನ್ನು ನೆನೆಸ್ಕೊಂಡು ಅವಳು ಚಿಂತೆ ಮಾಡ್ತಾ ಇದ್ದಾಳೆ. ಅದೇ ಶಾಪ ನಮಗೆ ತಟ್ಟಿದೆ ಅನ್ನೋದು ಅವಳ ಅನಿಸಿಕೆ. ಕೂಡಲೇ ಅವಳು ಎದ್ದು ಭೀಷ್ಮನ ಮಂದಿರಕ್ಕೆ ನಡೆದಳು ಸತ್ಯವತೀ ದೇವಿ. ಸತ್ಯವತೀ ದೇವಿಯನ್ನು ಕಂಡ ಕೂಡಲೇ ಎದ್ದು ನಿಂತನು ಭೀಷ್ಮ. ಅಮ್ಮ, ಹೇಳಿ ಕಳಿಸಿದರೆ ನಾನೇ ಬರುತ್ತಿರಲಿಲ್ಲವೇ ಎನ್ನುತ್ತಾ ಸತ್ಯವತಿ ಮಾತೆಯನ್ನು ಆಸನದಲ್ಲಿ ಕೂರಿಸಿ ಎದುರಲ್ಲಿ ಕೈಕಟ್ಟಿಕೊಂಡು ವಿನಮ್ರವಾಗಿ ನಿಂತನು ಭೀಷ್ಮ. ಕುಳಿತುಕೋ ಭೀಷ್ಮ. ಪರವಾಗಿಲ್ಲ ತಾಯಿ, ವಿಷಯವೇನೆಂದು ತಿಳಿಸಿರಿ. ಭಾವನ ಪರವಶಳಾದಳು ಸತ್ಯವತಿ. ಇಂತಹ ಮೇರು ಧೀಮಂತ ಸದ್ಗುಣನಿಗೆ ನನ್ನಿಂದಲೇ ತಾನೇ ಅನ್ಯಾಯವಾಗಿದೆ. ಇಂತಹ ದಿಗಂತ ಪರಾಕ್ರಮ ವೀರ ವಿಕ್ರಮನಿಗೆ ನನ್ನಿಂದಲೇ ತಾನೇ ಅನಾಚಾರವಾಗಿದೆ. ಇಂತಹ ಧೀರೋದಾತ್ತ ಪುತ್ರನನ್ನು ಒಂಬತ್ತು ತಿಂಗಳೇ ಅಲ್ಲ, ಒಂಬತ್ತು ವರ್ಷಗಳು ಗರ್ಭದಲ್ಲಿಟ್ಟುಕೊಂಡರೂ ಈ ಜನ್ಮದಲ್ಲಿ ಪಡೆಯಲಿಕ್ಕೆ ತನ್ನಿಂದ ಆಗುವುದೇ? ತಲೆ ತಗ್ಗಿಸಿಕೊಂಡು ಯೋಚಿಸುತ್ತಿದ್ದಳು ಸತ್ಯವತಿ. ಅಮ್ಮ, ಏನು ಯೋಚನೆ ಮಾಡುತ್ತಿದ್ದೀಯಾ? ಭೀಷ್ಮರು ಕೇಳ್ತಾರೆ ಸತ್ಯವತಿನ. ನನ್ನ ಬಾಳಿಗೆ ಯೋಚಿಸುವುದೊಂದು ಬಿಟ್ಟು ಇನ್ನೇನು ಉಳಿದಿದೆ ಕುಮಾರ? ನಾನು ನಷ್ಟ ಜಾತಕದವಳು. ನನ್ನಿಂದಲೇ ಕುರುವಂಶಕ್ಕೆ ಆಪತ್ತು ಬಂದಿದೆ, ಅನಿಷ್ಟ ಬಂದಿದೆ. ಉಕ್ಕಿ ಬಂದ ದುಃಖವನ್ನು ತಡೆಯಲಾಗದೆ ಎರಡು ಕೈಗಳಿಂದ ಮುಖವನ್ನು ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು ಸತ್ಯವತೀ ದೇವಿ. ಸಮಾಧಾನ ಮಾಡಿಕೋ ತಾಯಿ, ವಿಧಿಯ ಕೈಗೊಂಬೆಗಳು ನಾವು. ಅವನು ಆಡಿಸಿದಂತೆಯೇ ನಾವು ಆಡಬೇಕು. ಆಡುವುದು ಮುಗಿದ ನಂತರ ದೂರ ಸರಿಯಬೇಕು. ಭೀಷ್ಮರು ಸಮಾಧಾನ ಮಾಡ್ತಾರೆ. ಹಾಗೆಂದು ನಾವು ಸುಮ್ಮನಿರಲು ಸಾಧ್ಯವೇ? ಹೌದು, ಕುರುವಂಶ ರಕ್ಷಣೆ ಈಗ ನಿನ್ನ ಕೈಯಲ್ಲಿದೆ ಭೀಷ್ಮ. ಸತ್ಯವತಿ ಹೇಳ್ತಾಳೆ. ಏನಮ್ಮ ಅದು? ನನಗೆ ತಿಳಿದಂತೆ ಎರಡು ಮಾರ್ಗಗಳಿವೆ. ಮೊದಲನೆಯದೇನೆಂದರೆ ವಂಶರಕ್ಷಣೆಗಾಗಿ ನೀನು ವಿವಾಹವಾಗುವುದು. ಎರಡನೆಯದು ಏನೆಂದರೆ ನಿನ್ನ ಸೊಸೆಯರಾದ ನನ್ನ ಸೊಸೆಯರಾದ ಅಂಬಿಕಾ ಅಂಬ ಅಂಬಾಲಿಕೆಯರಿಗೆ ಆಪದ್ಧರ್ಮ ನ್ಯಾಯದಿಂದ ಪುತ್ರದಾನ ಮಾಡುವುದು. ಈ ಎರಡೂ ನನಗೆ ಅಂಗೀಕಾರವಲ್ಲ ತಾಯಿ, ಭೀಷ್ಮರು ಹೇಳ್ತಾರೆ. ನನಗೆ ನೀನು ಕೊಡುವ ಬೆಲೆ ಇಷ್ಟೇನೇ ಭೀಷ್ಮ ಅಂತ ಕೇಳ್ಕೊತಾರೆ.
ಅಮ್ಮ, ಅಕಲಂಕ ಬ್ರಹ್ಮಚರ್ಯ ದೀಕ್ಷೆಯಲ್ಲಿರುವ ನನ್ನನ್ನು ಭ್ರಷ್ಟನಾಗಿಸಬೇಡಮ್ಮ. ನಿನ್ನಾಸೆಯಂತೆ ನಡೆದುಕೊಂಡಿಲ್ಲವೆಂದು ಸಿಟ್ಟಾಗಬೇಡ. ನಾನು ಧರ್ಮಶಾಸ್ತ್ರ ಪಂಡಿತರನ್ನು ಕರೆಯಿಸಿ ವಿಚಾರಿಸಿದ್ದೇನೆ. ಏನೆಂದು ತಿಳಿಸಿದರು? ಗಂಡನು ಅಕಾಲ ಮರಣ ಹೊಂದಿದ್ದರೆ, ದೀರ್ಘರೋಗಿಯಾದರೆ, ಯುದ್ಧದಲ್ಲಿ ಮರಣಿಸಿದರೆ ಮಕ್ಕಳಿಲ್ಲದ ಸ್ತ್ರೀಯರು ಕರ್ಮಾಚಾರ ಪರಾಯಣನಾದ ಸತ್ಪುರುಷನ ಸಂಪರ್ಕದಿಂದ ವಂಶೋದ್ಧಾರಣೆಯಾಗಿ ಮಕ್ಕಳನ್ನು ಪಡೆಯಬಹುದೆಂದು ಹೇಳಿದ್ದಾರೆ. ತ್ರೇತಾಯುಗದ ಸಮಾಪ್ತಿ ಕಾಲದಲ್ಲಿ ಪರಶುರಾಮ ದೇವರಿಂದ ಕ್ಷತ್ರಿಯ ಪುರುಷರೆಲ್ಲರೂ ಸಂಹರಿಸಲ್ಪಟ್ಟರು. ಕ್ಷತ್ರಿಯ ನಿರ್ನಾಮವಾಗು ಜಾತಿಯೇ ನಿರ್ನಾಮವಾಗುವ ಸಮಯದಲ್ಲಿ ಕ್ಷತ್ರಿಯ ಕಾಂತೆಯರೆಲ್ಲರೂ ಅಪಧರ್ಮ ನ್ಯಾಯದ ಪ್ರಕಾರ ಸಾಧು ಸಂತರ ಸಂಪರ್ಕದಿಂದ ಪುತ್ರವತಿಯರಾದರು ಎಂದು ಪುರಾಣದಲ್ಲಿದೆ. ಮನು, ಪರಾಶರ, ಭೃಗು, ಯಾಜ್ಞವಲ್ಕ್ಯ ಧರ್ಮಶಾಸ್ತ್ರಗಳು ಇದಕ್ಕೆ ಒತ್ತು ನೀಡಿವೆ ಎಂದು ಅನೇಕ ಪುರಾಣ ಉದಾಹರಣೆಗಳನ್ನು ಹೇಳಿದನು ಭೀಷ್ಮ. ಸತ್ಯವತೀ ದೇವಿ ಯೋಚನೆಗೆ ಬಿದ್ದಿದ್ದಾಳೆ. ಕೃಷ್ಣ ದ್ವೈಪಾಯನ ಮಹರ್ಷಿ ನೆನಪಾಗಿದ್ದಾನೆ ಸತ್ಯವತಿಗೆ, ಅಂದರೆ ವ್ಯಾಸರು. ಭೀಷ್ಮಪುತ್ರ, ನೀನು ನನಗೆ ಮಗನು ಮಾತ್ರವೇ ಅಲ್ಲ, ಸೋದರ ಸಮಾನನು, ಪಿತೃ ಸಮಾನನೂ ಆಗಿದ್ದೀಯ. ನಿನಗೊಂದು ಪರಮ ರಹಸ್ಯವನ್ನು ತಿಳಿಸಬೇಕಿದೆ. ಇಲ್ಲಿಯವರೆಗೂ ನನಗೊಬ್ಬಳಿಗೇ ಗೊತ್ತು. ನನ್ನಿಂದ ನಿನಗೆ ಮಾತ್ರ ಈ ರಹಸ್ಯವೀಗ ಗೊತ್ತಾಗಲಿದೆ ಎಂದು ಕನ್ಯಾತನದಲ್ಲಿ ಪರಾಶರ ಮಹರ್ಷಿಗಳಿಂದ ಕೃಷ್ಣದ್ವೈಪಾಯನನು ಜನನವಾದ ವಿಷಯವನ್ನು ತಿಳಿಸಿದಳು. ಭೀಷ್ಮ, ನಿನಗೆ ಅಂಗೀಕಾರವಾದರೆ ಈ ಮಹರ್ಷಿಗಳಿಂದ ವಂಶೋದ್ಧರಣವನ್ನು ಮಾಡಿಸಬಹುದು ಎಂದು ಹೇಳಿ ಪರಾಶರ ಪುತ್ರನನ್ನು ಮನದಲ್ಲಿ ನೆನೆದಳು. ವ್ಯಾಸ ಮಹರ್ಷಿಗಳು ಕೂಡಲೇ ಪ್ರತ್ಯಕ್ಷರಾದರು. ಸೊರಗಿದ ದೇಹ, ಗಡ್ಡ ಮೀಸೆಗಳು, ಅಗ್ಗದಂತೆ ಇರುವ ಕೇಶರಾಶಿ, ಮೈತುಂಬ ವಿಭೂತಿ, ಊರ್ಧ್ವಪುಂಡ್ರ, ನಾರು ವಸ್ತ್ರ, ರುದ್ರಾಕ್ಷ ಆಭರಣ, ಕೃಷ್ಣಾಜಿನ, ದಂಡ ಕಮಂಡಲ, ಬ್ರಹ್ಮ ತೇಜಸ್ಸು, ತೀಕ್ಷ್ಣ ದೃಷ್ಟಿ, ನೋಡುವವರಿಗೆ ಭಯ ಮತ್ತು ಭಕ್ತಿಗಳ ಪ್ರತಿರೂಪವಾಗಿದ್ದಾರೆ. ಸತ್ಯವತೀ ದೇವಿ ಅಂದಿನಿಂದ ಇಂದಿನವರೆಗೂ ನಡೆದ ಎಲ್ಲ ವಿಷಯಗಳನ್ನು ಅವರಿಗೆ ಹೇಳಿದಳು. ವ್ಯಾಸ ಮಹರ್ಷಿ ಹೇಳ್ತಾರೆ, ಅಮ್ಮ, ಕುರುವಂಶದ ಸಮುದ್ಧರಣೆಗಾಗಿ ನೀನು ಅನುಭವಿಸುತ್ತಿರುವ ನೋವನ್ನು ನಾನು ಅರಿತಿದ್ದೇನೆ. ನಿನ್ನ ಸೊಸೆಯರಿಗೆ ನಾನು ಪುತ್ರೇಷ್ಟಿ ಎಂಬ ದಿವ್ಯ ಮಂತ್ರವನ್ನು ವ್ರತವನ್ನು ಉಪದೇಶ ಮಾಡುತ್ತೇನೆ. ಒಂದು ವರ್ಷದ ಕಾಲ ಈ ವ್ರತವನ್ನು ನಿಯಮದಿಂದ ಮಾಡಬೇಕು. ತದನಂತರ ವಿಷಯವನ್ನು ಆವಾಗ ಹೇಳುತ್ತೇನೆ. ಧರ್ಮವಂತರು, ಗುಣವಂತರು, ಯಶೋದಾಯಕರೂ ಆದ ಮಕ್ಕಳು ಹುಟ್ಟುತ್ತಾರೆ, ಕುರುವಂಶವನ್ನು ಉದ್ಧರಿಸುತ್ತಾರೆ ಎಂದರು. ವ್ಯಾಸ ಋಷಿಗಳ ಮಾತು ಸತ್ಯದೇವಿಗೆ ಹಿತವಾಗಲಿಲ್ಲ. ವ್ಯಾಸಕುಮಾರ, ಒಂದು ವರ್ಷದ ಕಾಲ ಈ ಮಾನಸಿಕ ಕ್ಷೋಭೆಯನ್ನು ನಾನು ಹೇಗೆ ಸಹಿಸಲಿ? ನನ್ನಿಂದಾಗದು. ಇಷ್ಟರಲ್ಲಿಯೇ ನನಗೊಂದು ದಾರಿ ತೋರಿಸಿಕೊಡು ಎಂದು ವ್ಯಾಸ ಮಹರ್ಷಿಗಳನ್ನು ಒತ್ತಾಯ ಮಾಡಿದಳು. ವ್ಯಾಸರು ಯಥಾವಿಧಿ ತಥಾ ಬುದ್ಧಿ ಎಂದು ಅಂಗೀಕರಿಸಿದರು.
ಸತ್ಯವತಿ ದೇವಿ ಚಂದ್ರನು ಶುಕ್ಲ ಪಕ್ಷದಲ್ಲಿರುವ ರಾತ್ರಿ ಸಮಯದಲ್ಲಿ ಆಪದ್ಧರ್ಮ ನಿಯೋಗ ಸಂತತಿಗಾಗಿ ಅಂಬಿಕಾ ಮತ್ತು ಅಂಬಾಲಿಕೆಯರನ್ನು ಸಿದ್ಧಗೊಳಿಸಿ ವ್ಯಾಸ ಮಹರ್ಷಿಯನ್ನು ಮನದಲ್ಲಿ ಸ್ಮರಿಸಿದಳು. ಕೂಡಲೇ ಮಹರ್ಷಿ ಪ್ರತ್ಯಕ್ಷನಾದ. ಶಯನ ಶಯನ ಮಂದಿರಕ್ಕೆ ವ್ಯಾಸ ಋಷಿ ಬಂದ. ಮೈತುಂಬ ವಿಭೂತಿ, ಸಂಸ್ಕಾರವಿಲ್ಲದ ಕೇಶಪಾಶಗಳು, ಉದ್ದನೆಯ ಗಡ್ಡ, ಗಡ್ಡಕ್ಕೆ ತಕ್ಕಂಥ ಮೀಸೆ, ಬಡದೇಹ, ಕಪ್ಪು ಬಣ್ಣ ನೋಡಿ ಸಹಿಸಲಾಗದೆ ಸಹಿಸಲಾಗದೆ ಅಂಬೆ ಅಂಬಿಕೆ ಕಣ್ಮುಚ್ಚಿಕೊಂಡಳು. ಹಾಗೆಯೇ ಹಾಗೆಯೇ ಮಹರ್ಷಿಗಳ ಜೊತೆ ಸಂಗಮವಾದಳು. ಅಂಬಿಕೆಗೆ ಆತ್ಮಶುದ್ಧಿಯ ಬಗ್ಗೆ ಅರಿವಿಲ್ಲ, ಬಾಹ್ಯ ದೇಹಕ್ಕೆ ಬೆಲೆ ಕೊಟ್ಟಳು. ವ್ಯಾಸ ಋಷಿ ಹೊರಗೆ ಬಂದನು. ಮರುದಿನ ರಾತ್ರಿ ಅಂಬಾಲಿಕೆಯನ್ನು ಶೃಂಗರಿಸಿ ಶಯ್ಯಾಮಂದಿರಕ್ಕೆ ಕಳಿಸಿದಳು ಸತ್ಯವತಿ ದೇವಿ. ವ್ಯಾಸ ಋಷಿಯ ವಿಭೂತಿ ದೇಹವನ್ನು ನೋಡಿ ರೋಮಾಂಚನಗೊಂಡು ನಿರ್ಬೆರಗಾದಳು ಅಂಬಾಲಿಕೆ. ದೇಹದ ನರನಾಡಿಗಳನ್ನು ಬಿಗಿಯಾಗಿಸಿ ಆಯುಷ್ಪದಿಂದ ಮಹರ್ಷಿಗೆ ದೇಹಾರ್ಪಣೆ ಮಾಡಿದಳು. ಅಂಬಾಲಿಕೆಯ ಗರ್ಭದಲ್ಲಿ ಪುತ್ರಸ್ಥಾಪನೆ ಮಾಡಿ ಹೊರಗೆ ಬಂದನು ವ್ಯಾಸ ಮಹರ್ಷಿ. ಮರಳಿ ಬದ ಬದರಿಕಾವನಕ್ಕೆ ಹೋಗುತ್ತಾ ವ್ಯಾಸ ಋಷಿ ಸತ್ಯವತಿ ತಾಯಿಯನ್ನು ಭೇಟಿಯಾದನು. ತಾಯಿ, ನಿನ್ನ ಮಾತಿನಂತೆಯೇ ನಿನ್ನ ಸೊಸೆಯರಿಗೆ ಪುತ್ರದಾನ ಮಾಡಿದ್ದೇನೆ. ನಾನಿನ್ನು ಬದರಿಕಾವನಕ್ಕೆ ಹೋಗಿ ಬರುವೆ ಎಂದು ಹೇಳಿದ. ಅಮ್ಮ, ನನ್ನ ನೋಡಿ ನಿನ್ನ ದೊಡ್ಡ ಸೊಸೆ ಜಿಗುಪ್ಸೆಯಿಂದ ಕಣ್ಣು ಮುಚ್ಚಿದಳು. ಈ ಕಾರಣದಿಂದ ಅವಳಿಗೆ ಅಂಧನಾದ ಅಂಧನಾದ ಪುತ್ರನು ಹುಟ್ಟುತ್ತಾನೆ. ಆದರೂ ಮಹಾಬಲಶಾಲಿಯಾಗುತ್ತಾನೆ, ನೂರಾರು ಮಕ್ಕಳಿಗೆ ತಂದೆಯಾಗುತ್ತಾನೆ. ತಲೆ ಹಿಡಿದುಕೊಂಡಳು ಸತ್ಯವತಿ. ಎರಡನೆಯ ಸೊಸೆ, ಅಮ್ಮ, ನಿನ್ನ ಎರಡನೆಯ ಸೊಸೆ ಅಂಬಾಲಿಕೆ ನನ್ನ ವಿಭೂತಿಯ ದೇಹವನ್ನು ನೋಡಿ ಚೈತನ್ಯರಹಿತಳಾದಳು. ಈ ಕಾರಣದಿಂದಾಗಿ ಅವಳಿಗೆ ಪಾಂಡು ದೇಹವಿರುವ ಮಗನು ಜನಿಸುತ್ತಾನೆ ಎಂದು ವೀರಾದಿ ವೀರ, ಆದರೆ ಇವನು ವೀರಾದಿ ವೀರನಾಗುತ್ತಾನೆ ಎಂದರು. ಸತ್ಯವತಿ ಅಯ್ಯೋ ವಿಧಿಯೇ ಎಂದು ನೊಂದಳು. ಅಮ್ಮ, ನಾವೆಂತಹ ಶಕ್ತಿವಂತರಾದರೂ, ಬುದ್ಧಿವಂತರಾದರೂ, ಅಪಾರ ಶ್ರೀಮಂತರಾದರೂ ವಿಧಿ ಎಂಬ ಕಟ್ಟಳೆಗೆ ಬದ್ಧರಾಗಿ ಬದುಕಬೇಕು. ನಡೆದಿರುವ ಘಟನೆಗೆ ನಿನ್ನ ಸೊಸೆಯರನ್ನು ನಿಂದಿಸಬೇಡ, ವಿಧಿಯ ವಿಲಾಸವಿದು ಎಂದು ಹೇಳಿ ವ್ಯಾಸರು ಅದೃಶ್ಯರಾದರು. ಅಂಬಿಕೆ ಅಂಬಾಲಿಕೆಯರಿಬ್ಬರು ಗರ್ಭವತಿಯರಾದರು. ಒಂದು ಶುಭ ದಿನದಲ್ಲಿ ಅಂಬಿಕೆ ಕುರುಡನಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ತದನಂತರ ಅಂಬಾಲಿಕಾದೇವಿ ಪಾಂಡು ದೇಹವಿರುವ ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ಪಾಂಡುದೇಹ ಅಂದರೆ ಬಿಳಿಚಿಕೊಂಡು ಅರಿಶಿಣ ಬನ್ ಅರಿಶಿಣ ಬಣ್ಣದಿಂದ ಕೂಡಿದ ದೇಹ ಅಥವಾ ಒಂದು ಕಾಮಾಲೆ ರೋಗ. ಆ ರೀತಿ ಪಾಂಡು ಅಂದರೆ ಅರ್ಥ ಬಿಳಿಚಿಕೊಂಡು ನಿಶಕ್ತವಾಗಿರುವ ದೇಹದಂತೆ ಕಾಣುವ ಕಾಣ್ತಾ ಇರೋದು ಪಾಂಡು ಅಂತ ಹೇಳ್ತಾರೆ. ಇದು ಕಾಮಾಲೆ ರೋಗ ಅಂತ ಕೂಡ ಹೇಳ್ತಾರೆ. ಈ ಪಾಂಡು ನಿನ್ನ ನಿಂದಿಸಬೇಡ ಅಂತ ಹೇಳಿ ಹೊರಟರು. ಪಾಂಡು ದೇಹವಿರುವ ಗಂಡು ಮಗುವಿಗೆ ಜನ್ಮ ಕೊಟ್ಟಳು.
ಅಂಬಿಕಾದೇವಿ, ಅಂಬಾಲಿಕಾದೇವಿ. ಅಂಬಿಕೆಯ ಮಗನಿಗೆ ಧೃತರಾಷ್ಟ್ರನೆಂದು ಹೆಸರಿಟ್ಟರು. ಅಂಬಾಲಿಕೆಯ ಮಗನಿಗೆ ಪಾಂಡುರಾಜನೆಂದು ನಾಮಕರಣ ಮಾಡಿದರು. ಹಸ್ತಿನಾವತಿಯ ಸಾಮ್ರಾಜ್ಯ ವಾರಸನ ಸಮಸ್ಯೆ ತೀರಿತು ಸಮಸ್ಯೆ ತೀರಿತು. ಆದರೆ ಅಂಬಿಕೆಯ ಅಂಬಾಲಿಕೆ ಅಂಬಾಲಿಕೆಯರಿಬ್ಬರು ಇಬ್ಬರು ಗಂಡು ಮಕ್ಕಳು ಹುಟ್ಟಿ ಒಬ್ಬ ಕುರುಡ ಮತ್ತೊಬ್ಬನು ಪಾಂಡುದೇಹದವನಾಗಿದ್ದರಿಂದ ಸತ್ಯವತೀ ದೇವಿಗೆ ಸಂತೃಪ್ತಿಯಾಗಲಿಲ್ಲ. ಸತ್ಯವತೀ ದೇವಿ ಮತ್ತೆ ವ್ಯಾಸ ಮಹರ್ಷಿಯನ್ನು ಕರೆಯಿಸಿದಳು. ವ್ಯಾಸರು ಬಂದು ವ್ಯಾಕುಲವಾಗಿರುವ ಸತ್ಯವತೀ ದೇವಿಯನ್ನು ಪರಾಮರ್ಶೆ ಮಾಡುತ್ತಾ, ಅಮ್ಮ, ಯಾಕೆ ನನ್ನ ಸ್ಮರಿಸಿ ಕರೆದಿರುವೆ? ನಿನ್ನ ವಂಶೋದ್ಧಾರಕನು ಚೆನ್ನಾಗಿ ವಂಶೋದ್ಧಾರಕರು ಚೆನ್ನಾಗಿ ಬೆಳೆಯುತ್ತಿದ್ದಾರಲ್ಲವೇ? ನನ್ನನ್ನು ಸ್ಮರಿಸಬೇಕಾದರೆ ನೀನೇನೋ ಗೊಂದಲ ಮನಸ್ಸಿನಲ್ಲಿ ಇರಬೇಕೆಂದೆನಿಸಿತು. ಕುಳಿತುಕೊಳ್ಳುತ್ತಾ ಹೇಳಿದರು ವ್ಯಾಸ ಋಷಿ. ತ್ರಿಕಾಲಜ್ಞಾನನಾದ ನಿನಗೆ ತಿಳಿಯದ್ದೇನಿದೆ ಕುಮಾರ? ನೀನು ಹೇಳಿದಂತೆ ನಾನು ಗೊಂದಲಮಯವಾಗಿಯೇ ಇದ್ದೇನೆ. ಇಬ್ಬರು ಮಕ್ಕಳು ಹುಟ್ಟಿದರು. ದೊಡ್ಡವನು ಕುರುಡ, ಸಣ್ಣವನು ಪಾಂಡುದೇಹದವನು. ಕುರುಡರು ಸಿಂಹಾಸನವೇರಲು ರಾಜಧರ್ಮ ಅಂಗೀಕರಿಸುವುದಿಲ್ಲ. ದೈಹಿಕ ಸಮಸ್ಯೆ ಇರುವ ಪಾಂಡುಕುಮಾರನ ಬಾಳು ಮುಂದೆ ಏನಾಗುವುದೋ ಎಂಬ ಭೀತಿ ನನಗೆ ಎಂದಳು. ಅನಾವಶ್ಯಕವಾಗಿ ಭೀತಿ ಪಡಬೇಡ. ಪಾಂಡುಕುಮಾರನು ಮಹಾವೀರನಾಗುತ್ತಾನೆ, ವಿಚಿತ್ರವೀರನಂತೆ ಏನೂ ಆಗುವುದಿಲ್ಲ ಎಂದು ಎಂದರು ವ್ಯಾಸ ಋಷಿ. ವ್ಯಾಸಪುತ್ರ, ದೊಡ್ಡ ಸೊಸೆ ಅಂಬಿಕಾಳಿಗೆ ಕುರುಡ ಮಗ ಜನಿಸಿದ್ದರಿಂದ ಅವಳಿಗೆ ಮತ್ತೊಬ್ಬ ಮಗನನ್ನು ಕರುಣಿಸು. ಈ ನನ್ನ ಕೊನೆಯ ಆಸೆಯನ್ನು ನಿರಾಕರಿಸಬೇಡ. ಪಂಡಿತರನ್ನು ಕರೆಯಿಸಿ ಕೇಳಿದ್ದೇನೆ. ಇಂದಿನ ರಾತ್ರಿಗೆ ಒಳ್ಳೆಯ ಮುಹೂರ್ತವಿದೆ. ನನ್ನ ಮಾತಿಗೆ ಎದುರಾಡದೆ ಅಂಗೀಕರಿಸು ಪುತ್ರ ಅಂತ ಕೇಳ್ಕೊತಾಳೆ. ವ್ಯಾಸರು ನಿಟ್ಟುಸಿರು ಬಿಡುತ್ತಾ, ಮಾತೃದೇವತೆ ನೀನು, ನಿನ್ನ ಮಾತು ಮೀರಲಿಕ್ಕಾಗುತ್ತಿದೆಯೇನಮ್ಮ? ಇಂದು ರಾತ್ರಿಗೆ ಬರುತ್ತೇನೆ ಎಂದು ಮಾತು ಕೊಟ್ಟು ಅದೃಶ್ಯನಾದನು. ಸತ್ಯವತೀ ದೇವಿ ಅಂದಿನ ರಾತ್ರಿ ಅಂಬಿಕಾಳನ್ನು ಶೃಂಗರಿಸಿ ಬುದ್ಧಿ ಮಾತು ಹೇಳಿ ಸಿದ್ಧ ಮಾಡಿದಳು. ಆದರೆ ವಿಧಿಯ ಸಿದ್ಧತೆ ಬೇರೊಂದಿತ್ತು. ಅಂಬಿಕಾದೇವಿ ಸೌಂದರ್ಯ ಪಿಪಾಸಿ. ತನ್ನ ಸು ಕುಸುಮ ಕೋಮಲ ಸೌಂದರ್ಯ ದೇಹವನ್ನು ಜಟಾಧಾರಿ ಮುನಿಗೆ ಅರ್ಪಿಸಲು ಎಳ್ಳಷ್ಟೂ ಇಷ್ಟವಿಲ್ಲ ಅವಳಿಗೆ. ತನ್ನ ಅಂತರಂಗಿ ಆಂತರಂಗಿಕ ಗೆಳತಿ ತನ್ನ ಹಾಗೇ ಸುಂದರವಾದ, ಆಕಸ್ಮಿಕವಾಗಿ ನೋಡಿದರೆ ಇಬ್ಬರಲ್ಲಿಯೂ ವ್ಯತ್ಯಾಸಗಳು ಬೇಗ ತಿಳಿಯದ, ಮೈಮಾಟ, ಮುಖ ಹೋಲಿಕೆ, ಶರೀರ ಬಣ್ಣ ಇಬ್ಬರದ್ದೂ ಒಂದೇ ಆಗಿರುವ ಒಬ್ಬ ಯುವತಿ ತನ್ನ ಪರಿಚಾರಿಕೆಯನ್ನು, ಮಕ್ಕಳಿಲ್ಲದೆ ಸಂತಾನಕ್ಕಾಗಿ ವ್ರತಾಚರಣೆ ಮಾಡುತ್ತಿದ್ದ ಅವಳ ಪರಿಚಾರಿಕೆಯನ್ನು ಸಿದ್ಧ ಮಾಡಿ ಅಲಂಕರಿಸಿ ಶಯಾಗೃಹಕ್ಕೆ ಕಳಿಸಿದಳು ಕಳಿಸಿದ್ದಾಳೆ ಅಂಬಿಕೆ. ಪುತ್ರದಾನಕ್ಕಾಗಿ ಬಂದನು ವ್ಯಾಸ ಮಹರ್ಷಿ. ಅಂಬಿಕಾದೇವಿ ಶೃಂಗಾರ ಮಾಡಿ ಕಳುಹಿಸಿದ ಶೂದ್ರ ಪರಿಚಾರಿಕೆ ವ್ಯಾಸರನ್ನು ಪೂಜಿಸಿ ಪರಿಚರ್ಯ ಮಾಡಿ ವ್ಯಾಸರಿಂದ ಪುತ್ರದಾನ ಪಡೆದಳು. ವ್ಯಾಸ ಋಷಿಗಳಿಂದ ಈ ವಿಷಯವನ್ನು ಕೇಳಿದ ಸತ್ಯವತಿ, ಅಯ್ಯೋ ಇವರ ಹಣೆಬರಹವಿಷ್ಟೇ ಎಂದು ನೊಂದುಕೊಂಡು ಸುಮ್ಮನಾದಳು. ಏನು ಮಾಡಿದರೂ ಈ ಥರ ಆಗೋಯಿತು ಅಂತ ಅವಳಿಗೆ ಬೇಜಾರಾಗುತ್ತೆ. ಅಂಬಿಕಾ ಪರಿಚಾರಿಕೆಯಾದ ಶೂದ್ರ ಯುವತಿ ವ್ಯಾಸರಿಂದ ಗರ್ಭಧರಿಸಿದ ಆ ನಂತರ ಸಾಕ್ಷಾತ್ ಧರ್ಮದೇವನೇ ಅವಳ ಗರ್ಭದಲ್ಲಿ ಪ್ರವೇಶ ಮಾಡಿದ್ದಾನೆ. ಧರ್ಮದೇವನು ಭೂಲೋಕದಲ್ಲಿ ಜನ್ಮಿಸಲಿಕ್ಕೂ ಒಂದು ಕಾರಣವಿದೆ. ಇದು ವಿದುರ ಹುಟ್ಟಲಿಕ್ಕೂ ಒಂದು ಕಾರಣ ಅಂತ ಮಾಂಡವ್ಯ ಅನ್ನೋ ಮುನಿಯನ್ನು ಶಿಕ್ಷೆಗೆ ಒಳಪಡಿಸ್ತಾರೆ ರಾಜ. ಕೊನೆಗೆ ಅವನು ತಪ್ಪು ಮಾಡಿ ಮೌನ ವ್ರತದಲ್ಲಿರ್ತಾನೆ, ಅವನು ಏನು ಹೇಳಲ್ಲ. ಆವಾಗ ಆ ರಾಜ ತಪ್ಪಾಯಿತು ಅಂತ ಕ್ಷಮೆ ಕೇಳ್ತಾನೆ. ಕೊನೆಗೆ ಯಮಧರ್ಮರಾಯನನ್ನು ಇವನು ಕೇಳ್ತಾನೆ, ಮಾಂಡವ್ಯ ಮುನಿ, ಯಾಕೆ ನನಗೆ ಈ ರೀತಿಯ ಶಿಕ್ಷೆ, ನಾನು ಯಾವ ತಪ್ಪನ್ನೂ ಮಾಡಿದಂತಹ ಋಷಿ ನನ್ನನ್ನು ನನಗೆ ಯಾಕೆ ಈ ರೀತಿ ಶಿಕ್ಷೆಯನ್ನು ಕೊಟ್ಟೆ ಯಮಧರ್ಮರಾಯ ಅಂತ ಕೇಳಿದಾಗ ಆ ಯಮಧರ್ಮರಾಯ ಹೇಳ್ತಾರೆ, ನೀನು ಹಿಂದಿನ ಜನ್ಮದಲ್ಲಿ ಚಿಕ್ಕವನಾಗಿದ್ದಾಗ, ಚಿಕ್ಕ ಮಗುವಿನಲ್ಲಿ ನೀನು ಜೀರುಂಡೆ ಅನ್ನೋ ಒಂದು ಸಣ್ಣ ಕೀಟ ಬರುತ್ತೆ, ಆ ಕೀಟಕ್ಕೆ ಸೂಜಿಯಿಂದ ಕಡ್ಡಿಯಿಂದ ಚುಚ್ಚಿದ್ದೆ, ಆ ಕರ್ಮವನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ನಿನಗೆ ಈ ಸಾರಿ ಈ ಶಿಕ್ಷೆ ಅಂತ ಹೇಳ್ತಾರೆ. ಆವಾಗ ಮಾಂಡವ್ಯ ಮುನಿಗೆ ಸಿಟ್ಟು ಬಂದು ಯಮಧರ್ಮರಾಯನಿಗೆ ಶಾಪ ಕೊಡ್ತಾನೆ, ನೀನು ಮುಂದಿನ ಜನ್ಮದಲ್ಲಿ ಒಬ್ಬ ಶೂದ್ರನ ಹೊಟ್ಟೆಯಲ್ಲಿ ಹುಟ್ಟಿ ನೀನು ಈ ನೀನು ನನಗೆ ಕೊಟ್ಟಂಥ ಶಿಕ್ಷೆಯನ್ನು ನೀನು ಅದಕ್ಕೋಸ್ಕರ ನೀನು ಆ ಶಿಕ್ಷೆ ನಿನಗೆ ವಿಧಿಸ್ತೀನಿ ಅಂತ ಹೇಳಿ ಶಾಪ ಕೊಟ್ಟಿರ್ತಾರೆ. ಅದಕ್ಕೆ ಮಾಂಡವ್ಯ ಮುನಿ ಶಾಪ ಕೊಟ್ಟಂತಹ ಯಮಧರ್ಮರಾಯ ಬಂದು ಇಲ್ಲಿ ವಿದುರನಾಗಿ ಹುಟ್ಟುತ್ತಾನೆ, ಪರಿಚಾರಿಕೆಯ ಹೊಟ್ಟೆಯಲ್ಲಿ ಹುಟ್ಟುತ್ತಾನೆ ಅನ್ನೋದು ಒಂದು ಸಣ್ಣ ಕತೆ. ಕೆಲವು ದಿನಗಳ ನಂತರ ಅವಳೊಂದು ಪರಿಚಾರಿಕೆ ಗಂಡು ಮಗುವಿಗೆ ಜನ್ಮ ನೀಡಿದಳು. ಪರಿಚಾರಿಕಾ ಮಗನಾದರೂ ಕ್ಷತ್ರಿಯರಿಗೆ ಮಾಡುವ ಜನ್ಮ ಕರ್ಮಾದಿಗಳನ್ನು ಮಾಡಿಸಿ ವಿದುರ ಎಂದು ನಾಮಕರಣ ಮಾಡಿದರು. ಮಾಡಿಸಿದನು ಭೀಷ್ಮ. ವಿದುರ ಎಂದರೆ ಪಂಡಿತ ಎಂದರ್ಥ. ಇನ್ನೊಂದು ಅರ್ಥ ಹೆಂಡತಿ ಇಲ್ಲದವನು ಅನ್ನುವ ಅರ್ಥ. ರಾಜನಿಲ್ಲದ ಹಸ್ತಿನಾವತಿ ಸಾಮ್ರಾಜ್ಯದ ಅಧಿಕಾರ ಪ್ರತಿನಿಧಿಯಾಗಿ ಭೀಷ್ಮನೇ ಪರಿಪಾಲನಾ ವ್ಯವಹಾರಗಳನ್ನು ನೋಡುತ್ತಿದ್ದಾನೆ. ಅನೇಕ ರಾಜ್ಯಗಳ ರಾಜರನ್ನು ಸಾಮಂತರಾಗಿ ಮಾಡಿಕೊಂಡು ಉತ್ತರ ದಿಕ್ಕಿನಿಂದ ದಕ್ಷಿಣದವರೆಗೂ, ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿನವರೆಗೂ ವಿಸ್ತರಣ ಮಾಡಿದ್ದಾನೆ. ಈಗ ಹಸ್ತಿನಾವತಿ ಸಾಮ್ರಾಜ್ಯಕ್ಕೆ ನಾಲ್ಕು ದಿಕ್ಕುಗಳಿಂದಲೂ ಸಮುದ್ರವಿದೆ. ಧೃತರಾಷ್ಟ್ರ ಪಾಂಡುರಾಜರು ಬೆಳೆದು ದೊಡ್ಡವರಾಗಿದ್ದಾರೆ. ಧೃತರಾಷ್ಟ್ರನು ಕುರುಡನಾಗಿದ್ದರಿಂದ ಅಸ್ ಅಸ್ತ್ರಶಸ್ತ್ರವಿದ್ಯೆ ಕಲಿತಿಲ್ಲ. ಆದರೂ ಸತತ ವ್ಯಾಯಾಮದಿಂದ ದೇಹವನ್ನು ಕಗ್ಗಲ್ಲಿನಂತೆ ಮಾಡಿಕೊಂಡಿದ್ದಾನೆ. ಮಲ್ಲಯುದ್ಧ ಕಲಿತಿದ್ದಾನೆ. ಎಂತಹ ಮದವೇರಿದ ಆನೆಯಾದರೂ ಒಂದೇ ತಾಸಿನಲ್ಲಿ ದಾರಿಗೆ ತರುತ್ತಾನೆ. ಮಲ್ಲಯುದ್ಧದಲ್ಲಿ ಧೃತರಾಷ್ಟ್ರನನ್ನು ಗೆಲ್ಲುವವರೇ ಇಲ್ಲ. ಪಾಂಡುರಾಜನು ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿ ವೀರನಾಗಿದ್ದಾನೆ. ಭೂಮಿಯುದ್ಧ, ರಥಾಯುದ್ಧ, ಅಶ್ವಯುದ್ಧ, ಗೆರಿಲ್ಲಾ ಯುದ್ಧ, ಗದಾಯುದ್ಧ, ಶಸ್ತ್ರಯುದ್ಧ ಮುಂತಾದ ಎಲ್ಲ ಯುದ್ಧಗಳ ಪರಿಣಿತನಾಗಿದ್ದಾನೆ. ವಿದುರನು ಅಸ್ತ್ರಯುದ್ಧದಲ್ಲಿ ಪರಿಣಿತನಾಗಿದ್ದ ಪರಿಣಿತನಾಗಿದ್ದಾನೆ. ಆದರೂ ವಿದುರನಿಗೆ ಯುದ್ಧಶಾಸ್ತ್ರದಲ್ಲಿ ಅಭಿಲಾಷೆ ಇಲ್ಲ. ವಿದ್ಯಾ ವಿಷಯಗಳಲ್ಲಿಯೇ ಹೆಚ್ಚಿನ ಒಲವು ಇದೆ ಎಂದು ಗ್ರಹಿಸಿದ ಭೀಷ್ಮನು ವಿದುರನನ್ನು ಚತುಷ್ಷಷ್ಟಿ ವಿದ್ಯಾಪಂಡಿತ, ಅರವತ್ನಾಲ್ಕು ವಿದ್ಯೆಗಳು ಅಂದರೆ ಅರವತ್ನಾಲ್ಕು ವಿದ್ಯೆಗಳು ಅವನಿಗೆ ಬರುವಂತೆ ಅವನಿಗೆ ಕಲಿಸಿದ್ದಾನೆ.
ಅರವತ್ನಾಲ್ಕು ವಿದ್ಯೆಗಳೆಂದರೆ ವೇದಗಳು, ಶಾಸ್ತ್ರಗಳು, ಸ್ಮೃತಿಗಳು, ವ್ಯಾಕರಣ, ಆಯುರ್ವೇದ, ಜ್ಯೋತಿಷ್ಯ, ನಾಟ್ಯ, ಸಂಗೀತ, ಕವಿತ್ವ, ಸಾಮುದ್ರಿಕ, ಶಕುನಶಾಸ್ತ್ರ, ಮಲ್ಲವಿದ್ಯೆ, ಚಿತ್ರಲೇಖನ, ರತ್ನ ಪರೀಕ್ಷೆ, ಭೂಗೋಳಶಾಸ್ತ್ರ, ಖಗೋಳಶಾಸ್ತ್ರ, ಇಂದ್ರಜಾಲ, ವಾಸ್ತುಶಾಸ್ತ್ರ, ಗಣಿತಶಾಸ್ತ್ರ, ಗಜಶಾಸ್ತ್ರ, ಅಶ್ವಶಾಸ್ತ್ರ, ಶೃಂಗಾರಶಾಸ್ತ್ರ, ಪಾಕಶಾಸ್ತ್ರ, ಚೋರಶಾಸ್ತ್ರ ಮುಂತಾದವುಗಳು ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿಸಿದ್ದಾನೆ ವಿದುರನಿಗೆ. ಸತ್ಯವತಿ ದೇವಿ ಮೊಮ್ಮಕ್ಕಳ ಮದುವೆ ಮಾಡುವ ತವಕದಲ್ಲಿದ್ದಾಳೆ. ಆ ಯೋಗ್ಯ ವಧುಗಳಿಗಾಗಿ ವಿಚಾರಣೆ ಮಾಡುತ್ತಿದ್ದಾಳೆ. ವಿವಿಧ ರಾಜ್ಯಗಳಿಗೆ ಪುರೋಹಿತ ಪಂಡಿತರನ್ನು ಕಳುಹಿಸಿದ್ದಾಳೆ. ವಧುಗಳ ಚಿತ್ರಪಟಗಳನ್ನು ತರಿಸಿಕೊಂಡು ನೋಡುತ್ತಿದ್ದಾಳೆ. ಸತ್ಯವತಿ ದೇವಿ ಮೊಮ್ಮಕ್ಕಳಿಗೆ ಮದುವೆ ಮಾಡಬೇಕು ಅಂತ ನೋಡ್ತಾ ಇದ್ದಾಳೆ. ಇಲ್ಲಿವರೆಗೆ ನಾನು ಈ ಕಥೆಯನ್ನು ನಿಲ್ಲಿಸ್ತೀನಿ. ಇದು ಹಿಂದೆ Mahabharata ಕ್ಕೂ ರಾಮಾಯಣಕ್ಕೂ ಇರುವ ಒಂದು ವ್ಯತ್ಯಾಸ ಅಂದರೆ, Mahabharata ದಲ್ಲಿ ದ್ರೌಪದಿ ಐವರನ್ನು ಮದುವೆಯಾಗುವಂತಹ ಮಾನ್ಯತೆ ಹಾಗೂ ಕುಂತಿ ಮದುವೆಗೆ ಮುಂಚೆ ಕರ್ಣನನ್ನು ಎತ್ತಂತಹ ಒಂದು ಮಾನ್ಯತೆ, ಮತ್ತು ಈ ಅಂಬೆ ಅಂಬಾಲಿಕೆಯರು ಅಂಬೆ ಅಂಬಾಲಿಕೆಯರು ಗಂಡ ಸತ್ತ ನಂತರ ಮಕ್ಕಳನ್ನು ಪಡೆಯುವಂತಹ ಕಾಲಘಟ್ಟದ ನಿಯಮ ಆಗಿನ ಕಾಲಧರ್ಮ ಆಗಿರುತ್ತೆ, ಆ ರೀತಿ ಆಗುತ್ತೆ. ಈ Mahabharata ಕ್ಕೂ ರಾಮಾಯಣಕ್ಕೂ ಏನು ವ್ಯತ್ಯಾಸ ಅಂದರೆ, ಸೀತೆ ತನ್ನದಲ್ಲದ ತಪ್ಪಿಗೆ ರಾವಣನ ಹೊತ್ಕೊಂಡು ಹೋಗ್ತಾನೆ, ತನ್ನದಲ್ಲದ ತಪ್ಪು ಅದು ರಾವಣ ಹೊತ್ಕೊಂಡು ಹೋಗ್ತಾನೆ. ಅದೇ ಒಂದು ಸಣ್ಣ ಆ ತಪ್ಪಿಗೆ ಅಗಸನ ಅಗಸ ಅವಳನ್ನು ಅಪಹಾಸ್ಯ ಮಾಡಿದ ಒಂದು ದೊಡ್ಡ ತಪ್ಪು ರಾಮನ ರಾಮ ಕಿವಿಗೊಡ್ತಾನೆ. ರಾಮ ಕಿವಿಗೊಟ್ಟವಳನ್ನ ವನವಾಸಕ್ಕೆ ಕಳಿಸ್ತಾನೆ. ರಾಮಾಯಣಕ್ಕೂ Mahabharata ಕ್ಕೂ ಅತ್ಯಂತ ಈ ವಿಷಯದಲ್ಲಿ ಅಜಗಜಾಂತರ. ಹಾಗೆ ಗೌತಮ ಋಷಿಗಳು ಅಹಲ್ಯಾದೇವಿ ಮಾಡಿದಂಥ ತಪ್ಪಿಗೆ, ಇಂದ್ರ ಮೋಸದಿಂದ ಮಾಡಿದಂಥ ತಪ್ಪಿಗೆ ಅಹಲ್ಯೆಯನ್ನು ಕಲ್ಲನ್ನಾಗಿ ಶಪಿಸ್ತಾರೆ. ಅಹಲ್ಯ ಎಷ್ಟೋ ವರ್ಷಗಳು ಕಲ್ಲಾಗಿ ಬಿದ್ದಿರ್ತಾಳೆ. ಇಂತಹ ವ್ಯತ್ಯಾಸಗಳು Mahabharata ಕ್ಕೂ ರಾಮಾಯಣಕ್ಕೂ ತುಂಬ ತುಂಬ ವ್ಯತ್ಯಾಸ ಇದೆ. ಇಲ್ಲಿಗೆ ನಾನು ಈ ಕಥೆಯನ್ನು ಮುಗಿಸ್ತೀನಿ. ಮುಂದೆ ಗಾಂಧಾರಿಯ ಗಾಂಧಾರಿ ದೇಶದ ಗಾಂಧಾರಿ ದೇವಿಯನ್ನು ಹುಡುಕಿಕೊಂಡು ಹೋಗೋದು, ಅವಳ ಬಾಲ್ಯ, ಅವಳ ಮದುವೆ, ಅದರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಕರ್ನಾಟಕ ಮಾತೆ.